ಮತ್ತೊಮ್ಮೆ ಈ ವಾರದ ನೋಟ ಕಾರ್ಯಕ್ರಮದಲ್ಲಿ ಮಾತಾಡೋಕ್ಕೆ ಬಂದಿದ್ದೇನೆ. ಈ ಬಗ್ಗೆ ನಿಮಗೆಲ್ಲ ಗೊತ್ತಿರುವಂತೆ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ತಮ್ಮ ಮೊದಲ ಸರ್ಕಾರದ ಅಥವಾ ಎರಡು ಸಾವಿರದ ಹದಿಮೂರರಿಂದ ಎರಡು ಸಾವಿರದ ಹದಿನೆಂಟರ ಅವಧಿಯಲ್ಲಾಗಿ ಸಹ ಬಜೆಟ್ ಮಂಡನೆ ಪೂರ್ವ ಸಾಮಾಜಿಕ ಸಂಘಟನೆಗಳ ಜೊತೆಗೆ ಇತರೆ ಇಲಾಖೆಯ ಪರಿಣಿತರ ತಜ್ಞರ ಜೊತೆಗೆ ಒಂದು ಚರ್ಚೆ ಮಾಡ್ತಾರೆ. ಬಜೆಟಲ್ಲಿ ಏನು ಮಂಡಿಸ್ಬೇಕು, ನಿಮ್ಮ ಸಲಹೆಗಳನ್ನ ಕೇಳ್ತಾರೆ. ಅದು ಒಳ್ಳೆ ಸಂಪ್ರದಾಯ, ಅದು ಒಳ್ಳೆಯ ಮೇಲ್ಪಂಕ್ತಿ ಕೂಡ ಹೌದು. ಯಾಕಂದರೆ ಕೇವಲ I A S ಅಧಿಕಾರಿಗಳಾಗಲಿ ಅಧಿಕಾರಿಶಾಹಿ ಆಗಲಿ ಬಜೆಟಲ್ಲಿ ನಿರ್ಣಯ ಕೊಡೋಕ್ಕಾಗಲ್ಲ, ಅಥವಾ ಏನು ಮಾ ಏನು ಬಜೆಟಲ್ಲಿ ಪ್ರಪೋಸಲ್ಸ್ ಶಿಫಾರಸು ಅಥವಾ ಯೋಜನೆಗಳನ್ನ ಮಂಡನೆ ಮಾಡೋಕ್ಕಂತ I A S ಅಧಿಕಾರಿಗಳು ಹೇಳೋಕ್ಕೆ ಸಾಧ್ಯ ಇಲ್ಲ. ಜೊತೆ ಜೊತೆಗೆ ಸಾಮಾಜಿಕವಾಗಿ ಸಂಘಟಿತರಾಗ್ತಿದ್ದಂಥ ಸಂಘಟನೆಗಳು, ವಿಷಯ ತಜ್ಞರನ್ನು ಕೂಡ ಅವರು ಕೇಳಬೇಕಾಗುತ್ತೆ. ಯಾಕಂದರೆ ಬಜೆಟ್ನ ಮುಖ್ಯ ಉದ್ದೇಶವೇ social social justice and empowerment. ಮುಖ್ಯ ಉದ್ದೇಶ ಆಗಬೇಕಾಗಿರೋದು ಎಲ್ಲರಿಗೂ ಅನುಕೂಲವಾದಂಥ ಆಯವ್ಯಯ ಮಂಡಿಸ್ತಾರೆ. ಜೊತೆ ಜೊತೆಗೇ SocialJustice ಆ್ಯಂಡ್ ಎಂಪವರ್ಮೆಂಟ್ ಕೂಡ ಬಜೆಟ್ನ ಮುಖ್ಯ ಉದ್ದೇಶ ಆಗಬೇಕಾಗತ್ತೆ. ಈ ಹಿನ್ನೆಲೆಯಲ್ಲಿ ಸಿದ್ದರಾಮಯ್ಯನವರು ಬಜೆಟ್ ಮಂಡಿಸ್ಬೇಕಂತ ಮುಂಚೆ ದಲಿತ ಸಂಘಟನೆಗಳ ಜೊತೆಗೆ ಅಥವಾ ಸಾಮಾಜಿಕ ಸಂಘಗಳ ಜೊತೆಗೆ ಚರ್ಚೆ ಮಾಡ್ತಾರೆ, ಏನು ನಿಮ್ಮ ಉದ್ದೇಶ ಅಂತ ಹೇಳ್ಬಿಟ್ಟು. ಈ ಬಾರಿ ಅವರು S C S P T S P ಕುರಿತಂತೆ ಕೂಡ ಅನೇಕ ದಲಿತ ಸಂಘಟನೆಯವರು ಸಂಚಾಲಕರು ಅವ್ರ ಜೊತೆ ಮಾತಾಡ್ತಾ S S P T S P ಬಗ್ಗೆ ಕೂಡ ಮಾತಾಡಬೇಕಂತ ಹೇಳ್ಬಿಟ್ಟು ನಿರ್ಧರಿಸಿದ್ದಾರೆ. ಇದು ಪ್ರತಿ ವರ್ಷ ಏನಾಗ್ತಾ ಇದೆ ಅಂತಂದರೆ Twenty four point four percent ಏನದು schedule caste plan and tribal plan ಅಂತ ಇದೆಯಲ್ಲ, ಅಂದರೆ ವಿಶಿದ್ದ ಪರಿಶಿಷ್ಟ ಜಾತಿಯವರಿಗೆ ವಿಶೇಷ ಸೌಲಭ್ಯಕ್ಕೋಸ್ಕರ ಯೋಜನೆಗಳು, ಪರಿಶಿಷ್ಟ ಪಂಗಡಕ್ಕೆ ವಿಶೇಷ ಸೌಲಭ್ಯಕ್ಕೋಸ್ಕರ ಯೋಜನೆಗಳಿರುವಂಥ S C S P T S P and T S P ಏನು ಯೋಜನೆ ಇದೆ, ಅದು ಬಹಳ ಮುಖ್ಯವಾಗಿ ಅದರ ಮುಖ್ಯ ಉದ್ದೇಶವಿರುವಂಥದ್ದೇ ಎರಡೇ ಎರಡು. ಅದರ ಮುಖ್ಯ ಉದ್ದೇಶ ಇರುವಂಥದ್ದು ಬಡತನ ನಿರ್ಮೂಲನೆ ಮತ್ತು ಆರ್ಥಿಕ ಸ್ವಾವಲಂಬನೆ ಮತ್ತು ಅಸೆಟ್ ಕ್ರಿಯೇಷನ್. ಮತ್ತೆ ಮತ್ತೆ ಹೇಳುವಂಥದ್ದು ಅದು ಅದರ ಉದ್ದೇಶ ಬಡತನ ನಿರ್ಮೂಲನೆ, ಆರ್ಥಿಕ ಸ್ವಾವಲಂಬನೆ ಮತ್ತು ಅಸೆಟ್ ಕ್ರಿಯೇಷನ್, ಇದರ ಉದ್ದೇಶ ಆಗಿರುವಂಥದ್ದು ಅಷ್ಟೇ. ಅದರ ಆಚೆಗೆ ಮತ್ತೇನೂ ಇರಲಿಕ್ಕೆ ಸಾಧ್ಯವಿಲ್ಲ. ಅಲ್ಲಿ ನಾಗರಿಕ ಸೌಲಭ್ಯ ಕಲ್ಪಿಸೋದಾಗಲಿ ಮತ್ತಿತರ ರೀತಿಯ ಯಾವುದೇ ರೀತಿಯವನ್ನ ರಸ್ತೆ ಮಾಡಿಬಿಟ್ಟು ನಿಮಗೆ ಅಂತ S S P T S P ಹಣವನ್ನು ಖರ್ಚು ಮಾಡೋ ಅನೇಕ ರೀತಿಯ ಯೋಜನೆಗಳಿಗೆ ಅದ್ರ ಬಗ್ಗೆ ವಿವರಣೆ ನಿಮ್ಗೆ ಗೊತ್ತಿದೆ ಅಲ್ವೇ ಅಲ್ಲ ಅಂತ ಹೇಳ್ಬಿಟ್ಟು ಪರಿಣಿತ ತಜ್ಞರು ಹೇಳ್ತಾ ಇದ್ದಾರೆ, ವಿಷಯ ತಜ್ಞರು ಹೇಳ್ತಾ ಇದ್ದಾರೆ, ಮತ್ತು ದಲಿತ ಸಂಘಟನೆಯಲ್ಲಿ ಕೂಡ ಅದ್ರ ಬಗ್ಗೆ ಅನೇಕ ಬಾರಿ ಚರ್ಚೆ ಆಗಿದೆ. ಮತ್ತೊಮ್ಮೆ ಹೇಳ್ಬೇಕಂತಂದ್ರೆ ಸರ್ಕಾರಕ್ಕೂ ಹೇಳ್ಬೇಕಂತಂದ್ರೆ ಅಥವಾ ಸಮಾಜ ಕಲ್ಯಾಣ ಇಲಾಖೆಯ ಸಚಿವರಿಗೆ ಹೇಳ್ಬೇಕಂತಂದ್ರೆ S C S P T S ಪಿಯ ಮುಖ್ಯ ಉದ್ದೇಶವೇ SocialJustice ಆ್ಯಂಡ್ ಎಂಪವರ್ಮೆಂಟ್. ಅದನ್ನು ನೀವು ಬಡತನ ನಿರ್ಮೂಲನೆ, ಶಿಕ್ಷ ಆರ್ಥಿಕ ಅಸ asset creation, ಆರ್ಥಿಕ ಸ್ವಾವಲಂಬನೆ ಮತ್ತು ಶಿಕ್ಷಣ, ಇಷ್ಟು ಮಾತ್ರವೇ S C S P T S ಪಿಯ ಉದ್ದೇಶ ಆಗಿರುತ್ತೆ. ಇವು ನಾಲ್ಕರ ಆಚೆಗೆ ನೀವು ಯಾವುದಕ್ಕಾದರೂ ಹಣವನ್ನು S S P T S ಪಿಗೆ ವೆಚ್ಚ ಮಾಡಿದ್ರೆ ಅದು ವಂಚಿತ ಸಮುದಾಯಗಳಿಗೆ, ದಲಿತರಿಗೆ ಮಾಡಿದಂಥ ವಂಚನೆ ಆಗುತ್ತಂತ ಸ್ಪಷ್ಟವಾಗಿ ಹೇಳಬೇಕಾಗುತ್ತೆ. ಯಾಕೆಂತಂದರೆ ಇದು ಟಿಪಿಕಲ್ ಆಗಿ ಆರ್ಟಿಕಲ್ ಫಾರ್ಟಿ ಸಿಕ್ಸ್ನ ಆಧರಿಸಿರುವಂಥದ್ದು. ಆರ್ಟಿಕಲ್ ಫಾರ್ಟಿ ಸಿಕ್ಸ್ ಏನು ಹೇಳುತ್ತೆ? ಎಕನಾಮಿಕ್ ಆ್ಯಂಡ್ ಎಜುಕೇಷನ್ ಎಂಪವರ್ಮೆಂಟ್. ಇದು ಸ್ಪಷ್ಟವಾಗಿ ಹೇಳುತ್ತೆ. ಆರ್ಟಿಕಲ್ ಫಾರ್ಟಿ ಸಿಕ್ಸ್ ಹೇಳುವಂಥದ್ದು economic and education well empowerment empo empowerment and protection from the social exploitation. ಅಂದರೆ ಮರ್ಯಾದೆಗೇಡು ಹತ್ತು ಮಾಡುವಂಥದ್ದು, ಜೀತಕ್ಕಿಟ್ಕೊಳ್ಳುವಂಥದ್ದು, ಈಗ ದಲಿತರಾದ ಕಾರಣಕ್ಕೆ, ವಂಚಿತರಾದ ಸಮುದಾಯಗಳ ಕಾರಣಕ್ಕೆ ಅವರ ಮೇಲೆ ನಡೆಸುವಂಥ ಸಾಮಾಜಿಕ ಶೋಷಣೆಗಳ ದೌರ್ಜನ್ಯಗಳಿಂದ ರಕ್ಷಣೆ ಮತ್ತು ಶಿಕ್ಷಣ ಮತ್ತು ಅಸೆಟ್ ಕ್ರಿಯೇಷನ್, ಇದಿಷ್ಟು S S P T S ಪಿಯ ಮುದ್ದೆ ಮುಖ್ಯ ಉದ್ದೇಶವಾಗಿದೆ. It is a typically told in article forty six ಏನಂದರೆ ಎಕನಾಮಿಕ್ ಆ್ಯಂಡ್ ಎಜುಕೇ ಎಜುಕೇಷನ್ ಎಂಪವರ್ಮೆಂಟ್. ಇದರ ಆಧಾರದಲ್ಲಿ S S P T S ಪಿಯನ್ನು ನಾವು ವಿನಿಯೋಗಿಸ್ಬೇಕಾಗುತ್ತೆ. ಅದಕ್ಕಿದ್ದಂಥ ಹಂಚಿ ಅಂಕಿ ಹಂಚಿಕೆ ಆದಂಥ ಹಣವನ್ನು ವಿನಿಯೋಗಿಸ್ಬೇಕಾಗುತ್ತೆ. ಇವತ್ತು ಒಂದು ಮಾಹಿತಿಯ ಪ್ರಕಾರ, ಅಂಕಿಅಂಶಗಳ ಮಾ ಹಣಕಾಸು ಇಲಾಖೆ ಮಾಹಿತಿಯ ಪ್ರಕಾರ ಎರಡು ಸಾವಿರದ ಹದಿನಾಲ್ಕರ ಹದಿನೈದರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತರ ಅವಧಿಯಲ್ಲಿ ಎರಡು ಲಕ್ಷದ ತೊಂಬತ್ನಾಲ್ಕು ಸಾವಿರದ ಒಂಬೈನೂರ ಐವತ್ತೇಳು ಕೋಟಿಯನ್ನು S S P T S P ಹಣವನ್ನು ವೆಚ್ಚ ಮಾಡಿದ್ದಾರೆ. ಎರಡು ಎರಡು ಲಕ್ಷದ ತೊಂಬತ್ನಾಲ್ಕು ಸಾವಿರ ಕೋಟಿ ಕಳೆದ ಹತ್ತು ವರ್ಷಗಳಲ್ಲಿ. ಈ ಎರಡು ಲಕ್ಷದ ತೊಂಬತ್ನಾಲ್ಕು ಕೋಟಿಯ ವೆಚ್ಚದಿಂದ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ವಿದ್ಯಾರ್ಥಿಗಳಿಗೆ ಶಿಕ್ಷಣದಲ್ಲಿ ಸಬಲೀಕರಣ ಆಗಿದೆಯಾ, ಶಿಕ್ಷಣದಲ್ಲಿ ಪ್ರಾತಿನಿಧ್ಯ ದೊರಕಿದೆಯಾ, ಅವರು ಶಿಕ್ಷಣದ ಮೂಲಕ ವಿಜ್ಞ ಒಳ್ಳೆ ಒಳ್ಳೆ ಹುದ್ದೆಗಳನ್ನು ಗಳಿಸಿದಾರಾ, ಅಥವಾ ಆರ್ಥಿಕ ಸ್ವಾವಲಂಬನೆ ಆಗಿದೆಯಾ, ಅಥವಾ ಬಡತನ ನಿರ್ಮೂಲನೆ ಆಗಿದೆಯಾ, ಅಥವಾ ಅಸೆಟ್ ಕ್ರಿಯೇಷನ್ ಆಗಿದೆಯಾ ಕಳೆದ ಹತ್ತು ವರ್ಷಗಳಲ್ಲಿ ಅಂತ ನಾವು ಪ್ರಶ್ನೆ ಮಾಡಿದ್ರೆ ಎರಡು ಲಕ್ಷದ ತೊಂಬತ್ನಾಲ್ಕು ಸಾವಿರ ಕೋಟಿಯನ್ನು ವೆಚ್ಚ ಮಾಡಿದ ನಂತರ ನಮಗೆ ಸಿಗುವ ಉತ್ತರ ಬಹಳ ನಿರಾಶೆ ಮೂಡಿಸುತ್ತೆ. ಇದು ಇದನ್ನು ನಾವು ಆಲ್ರೆಡಿ ಪ್ರಶ್ನೆ ಮಾಡ್ತಾ ಇದ್ದಾರೆ ವಿಷಯ ತಜ್ಞರು, ಬಹಳ ವಿವರವಾಗಿ ಪ್ರಶ್ನೆ ಮಾಡ್ತಾ. ಯಾಕಂದ್ರೆ ಆಗ S S P T S P ಇದ್ದಂತಹ ಮೂರು ಕ್ಲಾಸ್ಗಳು, ಸ ನಾಲ್ಕು ಕ್ಲಾಸ್ ಇದ್ವು, seven A, seven B, seven C, seven D ಅಂತ ಕ್ಲಾಸ್ಗಳಿದ್ವು, ಆ ಸೆಕ್ಷನ್ಗಳಿದ್ವು. ಆ ಸೆಕ್ಷನ್ಗಳ ಆಧಾರದಲ್ಲಿ ಹಣವನ್ನು ಹಂಚಿಕೆ ಮಾಡ್ತಾ ಇದ್ರು. ಆದರೆ ಅದರಲ್ಲಿ ಬಹಳ ಅತ್ಯಂತ ಹಾದಿ ತಪ್ಪಿಸುವಂತಹ ವಂಚನೆಯಾದಂತಹ ಕ್ಲಾ ಸೆಕ್ಷನ್ ಅಂದರೆ ಸೆವೆನ್ D. ಅದು ಏನು ಹೇಳ್ತಾ ಇತ್ತಂದರೆ ಯಾವುದೇ ರೀತಿಯ ಮೂಲಭೂತ ಸೌಕರ್ಯಗಳಿಗೆ ಕೂಡ S S P T S P ಹಣವನ್ನು ವೆಚ್ಚ ಮಾಡ್ಬೋದು, ಹಂಚಿಕೆ ಮಾಡ್ಬೋದು. ಯಾಕಂದರೆ ಆ ಮೂಲಭೂತ ಸೌಕರ್ಯಗಳಲ್ಲಿ ದಲಿತರಿಗೂ ಕೂಡ ಅದರ ಪ್ರಯೋಜನ ಪಡ್ಕೊಳ್ತಾರೆ. ಅಂದರೆ ನೀವು ಒಂದು ರೋಡ್ ಕಟ್ಸಿದ್ರೆ ಅಲ್ಲಿ ದಲಿತರು ಕೂಡ ಅಡ್ಡಾಡ್ತಾರೆ, ಒಂದು ಬಸ್ ಶೆಲ್ಟರ್ ಕಟ್ಸಿದ್ರೆ ದಲಿತರು ಅಡ್ಡಾಡ್ತಾರೆ, ಒಂದು ಬಸ್ ಸ್ಟ್ಯಾಂಡ್ ಕಟ್ಸಿದ್ರೆ ದಲಿತರು ಅಡ್ಡಾಡ್ತಾರೆ, ಒಂದು ಲೋಕೋಪಯೋಗಿ ಈ ಥರದ ಒಂದು ಯೋಜನೆಗಳಿಗೆ ಹಣವನ್ನು ಹಂಚಿಕೆ ಮಾಡ್ಬೋದಂತೆ ಒಟ್ಟು ಒಂದು ವಂಚನೆಯ ಮತ್ತು ದಲಿತರಿಗೆ ಅವರ ಪಾಲು ಸಿಗದಂತೆ ಅವ್ರಿಗೂ ಏನು ಆರ್ಥಿಕ ಸ್ವಾವಲಂಬನೆ, ಬಡತನ ನಿರ್ಮೂಲನೆ ಮತ್ತು ಅಸೆಟ್ ಕ್ರಿಯೇಷನ್ ಇವು ಮೂರು ಆಗದಂತೆ, ಶಿಕ್ಷಣ ದೊರಕೋದಂತೆ ಅವರನ್ನು ಸಂಪೂರ್ಣವಾಗಿ ವಂಚಿಸೋದಕ್ಕೋಸ್ಕರ ಬಂದಂತಹ ಸೆಕ್ಷನ್ ಆಗಿತ್ತು ಸೆವೆನ್ D. ಈ ಸೆಕ್ಷನ್ ಸೆವೆನ್ D ಆಧಾರದಲ್ಲಿ ಕಳೆದ ಹತ್ತು ವರ್ಷಗಳಲ್ಲಿ ಅವ್ರು ಏನೇನು ವೆಚ್ಚ ಮಾಡಿದಾರೆ ಅಂದರೆ ಎರಡು ಸಾವಿರ ಕೋಟಿಯನ್ನ ಭಾರಿ ನೀರಾವರಿಗೆ ವೆಚ್ಚ ಮಾಡಿದ್ದಾರೆ S S P T S P ಹಣದಲ್ಲಿ. ಹದಿಮೂರು ಸಾವಿರ ಕೋಟಿಯನ್ನ ಲೋಕೋಪಯೋಗಿ ಇಲಾಖೆಯ ರಸ್ತೆಗಳಿಗೋಸ್ಕರ ವೆಚ್ಚ ಮಾಡಿದ್ದಾರೆ. ಒಂಬತ್ತು ಸಾವಿರ ಕೋಟಿಯನ್ನ ಕಲ್ಯಾಣ ಕಲ್ಯಾಣ ಕರ್ನಾಟಕ ಮತ್ತು ಮಲೆನಾಡು ಕರ್ನಾಟಕ ಅಭಿವೃದ್ಧಿಗೋಸ್ಕರ ವೆಚ್ಚ ಮಾಡಿದ್ದಾರೆ. ಇಪ್ಪತ್ತೆಂಟು ಸಾವಿರ ಕೋಟಿಯನ್ನು ಶಿಕ್ಷಣಕ್ಕೆ ವೆಚ್ಚ ಮಾಡಿದ್ದಾರೆ ಮತ್ತು ಮೂವತ್ತೊಂಬತ್ತು ಸಾವಿರ ಕೋಟಿಯನ್ನು ಮೂಲಭೂ ಮೂವತ್ತು ಮೂರು ಸಾವಿರ ಕೋಟಿ ಮುನ್ನೂರು ಕೋಟಿಯನ್ನು ಮೂಲಭೂತ ಸೌಕರ್ಯಕ್ಕೋಸ್ಕರ ವೆಚ್ಚ ಮಾಡಿದ್ದಾರೆ ಅನ್ನುವಂತಹ ವರದಿಗಳನ್ನ ನಾವು ನೋಡ್ತಾ ಇದ್ದೀವಿ. ಹಾಗಿದ್ರೆ S S P T S ಪಿಯನ್ನು ಸಂಪೂರ್ಣವಾಗಿ ದುರ್ಬಳಕೆ ಮಾಡ್ಕೊಂಡಂತಹ ಈ ಯೋಜನೆಗಳಿದ್ದಾವೆ. ಈ ಯೋಜನೆಗಳು ಬಹಳ ದೊಡ್ಡ ಮಟ್ಟದ ಗಲಾಟೆಗಳಾದವು, ಚರ್ಚೆಗಳು ಮಾಡಿದರು ಮತ್ತು ಸೆವೆನ್ ಡಿಯನ್ನು ಹೇಗಾದರೂ ಮಾಡಿ ಅದನ್ನು ಕಿತ್ತಾಕಬೇಕು ಎನ್ನುವಂತಹ ಎನ್ನುವಂತಹ ಚರ್ಚೆಗಳು ಬಂದವು. ಯಾಕಂದರೆ ಸೆವೆನ್ ಡಿ ಇರುವಂಥದ್ದೇ ಸಂಪೂರ್ಣವಾಗಿ ದಲಿತರನ್ನು ಅವರ ಅಗ ಅವರ ಅವರ ಫ ಪಾಲನ್ನು ಕಿತ್ಕೊಳ್ಳೋಕ್ಕೋಸ್ಕರ ಇರುವುದರಿಂದ ಸೆವೆನ್ ಡಿಯನ್ನು ಸಂಪೂರ್ಣವಾಗಿ ತೆಗೆದಾಕ್ಬೇಕು ಅನ್ನುವಂತಹ ದೊಡ್ಡ ಮಟ್ಟದ ಚ ಪ್ರತಿಭಟನೆಗಳಾದವು. ಆ ನಂತರ ಸೆವೆನ್ ಡಿಯನ್ನು ತೆಗೆದಾಕಿದ್ದಾರೆ. ಸೆವೆನ್ ಡಿಯನ್ನು ತೆಗೆದಾಕ್ಬಿಟ್ಟು ಸೆವೆನ್ ಎ, ಸೆವೆನ್ ಸಿ ಮತ್ತು ಸೆವೆನ್ ಬಿ ಅನ್ನು ಉಳಿಸ್ಕೊಂಡಿದ್ದಾರೆ. ಈ ಇದರಲ್ಲಿಯೂ ಸಹ ಅನೇಕ ವಿಷಯ ತಜ್ಞರು ಅಂದರೆ S S P T S P ಅಲ್ಲಿ ಪರಿಣಿತರಾಗಿರುವಂಥವ್ರು ಹೇಳುವಂಥದ್ದು ಏನಂತಂದರೆ ಸೆವೆನ್ ಎ ಸಂಪೂರ್ಣವಾಗಿ ಉಳಿಸ್ಕೋಬೇಕಾಗತ್ತೆ, ಅದು ಆರ್ಥಿಕ ಸಬಲೀಕರಣದ ಬಗ್ಗೆ ಮಾತಾಡುತ್ತೆ. ಆ ಸೆವೆನ್ ಎ ಸೆಕ್ಷನ್ ಮೂಲಕನೇ asset creation ಮಾಡಬೇಕು, ಆರ್ಥಿಕ ಸ್ವಾವಲಂಬನೆ ಮತ್ತು ಬಡತನ ನಿರ್ಮೂಲನೆ ಸಾಧ್ಯ ಆಗುವಂಥದ್ದು ಸೆವೆನ್ ಎ ಮಾತ್ರ ಅಂತ ಹೇಳ್ತಾ ಇದ್ದಾರೆ. ಮತ್ತು ಇನ್ನು ಸೆವೆನ್ ಬಿ ಅಲ್ಲಿ ಏನಾಗ್ತದೆ ಅಂದರೆ ನಾಗರಿಕ ಸೌಕರ್ಯ, ವಾಸಸ್ಥಳಗಳ ಸ ಮತ್ತು ಅಭಿವೃದ್ಧಿ ಅದು ಸೆವೆನ್ ಬಿ ಅಲ್ಲಿ ಇದೆ. ಈ ಸೆವೆನ್ ಬಿ ಅನ್ನು ಕೂಡ ನಾವು ವಜಾ ಮಾಡ್ಬೇಕಂತ ಹೇಳ್ಬಿಟ್ಟು ಅನೇಕ ಪರಿಸರ ತಜ್ಞರು ಹೇಳ್ತಾ ಇದ್ದಾರೆ. ಸೆವೆನ್ ಸಿ ಅಲ್ಲಿ ಬರುವಂಥದ್ದು ಸಾಮಾನ್ಯ ಯೋಜನೆಗಳಿಗೆ, ದಲಿತರು ಬಳಸುವಂಥ ಸಾಮಾನ್ಯ ಯೋಜನೆಗಳು ಮತ್ತು ಶಿಕ್ಷಣ, ಹ್ಯೂಮನ್ ರಿಸೋರ್ಸ್ ಡೆವಲಪ್ಮೆಂಟ್ಗೆ ಅದನ್ನು ಬಳಸ್ಕೋಬೇಕಂತ ಹೇಳ್ತಾ ಇದ್ದಾರೆ. ಹೀಗಾಗಿ ಸೆವೆನ್ ಎ ಮತ್ತು ಸೆವೆನ್ ಸಿ ಅನ್ನು ಉಳಿಸ್ಕೋಬೇಕಂತ ಹೇಳ್ಬಿಟ್ಟು ಅನೇಕರು ಕೇಳ್ತಾ ಇದ್ದಾರೆ. ಅಂದರೆ ಸೆವೆನ್ ಬಿ ಬೇಡ ಬೇಡ, ಯಾಕಂದರೆ ಮತ್ತೆ ಅದು ನಾಗರಿಕ ಸೌಲಭ್ಯ ಮತ್ತು ಮೂಲಭೂತ ಸೌಕರ್ಯ ಹೋಗೋದ್ರಿಂದ ಸೆವೆನ್ ಬಿ ಅನ್ನು ತೆಗೆದಾಕಿ ಸೆವೆನ್ ಎ ಅನ್ನು ಸಂಪೂರ್ಣವಾಗಿ ಬಳಸ್ಕೊಳ್ಳಿ, ಸೆವೆನ್ ಸಿ ಅಲ್ಲಿ ಬರುವಂಥ ಅರ್ಧದಷ್ಟು ಶಿಕ್ಷಣವನ್ನು ಮಾತ್ರ ಬಳಸ್ಕೋಬೇಕು ಎನ್ನುವಂಥ ಮಾತನ್ನು ಕೂಡ ಇವರು ಹೇಳ್ತಾ ಇದ್ದಾರೆ. ಇದಿಷ್ಟು S S P T S P ಕುರಿತಂತೆ ಮೂಲಭೂತವಾಗಿ ಇರುವಂಥ ಬೇಡಿಕೆಗಳು. ಮತ್ತೆ ಮತ್ತೆ ನಾನು ವ್ಯತ್ಯ ಅದನ್ನು ಪುನರಾವರ್ತನೆ ಮಾಡೋಕ್ಕೆ ಹೋಗೋದಿಲ್ಲ. ಹಾಗಿದ್ರೆ ಇವರು ಇಪ್ಪ ಎರಡು ಲಕ್ಷದ ತೊಂಬತ್ತೊಂಬತ್ತು ತೊಂಬತ್ತೇಳು ಸಾವಿರ ತೊಂಬತ್ನಾಲ್ಕು ಲಕ್ಷದ ಎರಡು ಲಕ್ಷದ ತೊಂಬತ್ನಾಲ್ಕು ಸಾವಿರ ಕೋಟಿಯನ್ನು ವೆಚ್ಚ ಮಾಡೋದ್ರ ಬಗ್ಗೆ ನಾವು ಆಲ್ರೆಡಿ ನೋಡಿದ್ವಿ. ದುರ್ಬಳಕೆ ಆಗಿರುವಂಥದ್ದನ್ನು ಅನಗತ್ಯವಾಗಿ ಲೋಕೋಪಯೋಗಿ ಇಲಾಖೆ ಅಥವಾ ಹುಲಿ ಹೇಳ್ತಾರಲ್ಲ, ಮೃಗಾಲಯದಲ್ಲಿ ಹುಲಿ ಆಹಾರಕ್ಕೆ ಐನೂರು ಕೋಟಿ ವೆಚ್ಚ ಮಾಡಿದಾರೆ ಅನ್ನುವಂತಹ ಅತ್ಯಂತ ವಂಚನೆಯ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಸಂಬಂಧವೇ ಇಲ್ದಿರುವಂಥ ಲೋಕೋಪಯೋಗಿ ಇಲಾಖೆಯ ವೆಚ್ಚಕ್ಕೂ, ಕಲ್ಯಾಣ ಕರ್ನಾಟಕ ಮಲೆನಾಡು ಅಭಿವೃದ್ಧಿ ವೆಚ್ಚಕ್ಕೂ, ಹುಲಿ ಸಂತತಿಗೋಸ್ಕರ ಕೊಡುವಂಥ ಆಹಾರಕ್ಕೂ, ನೀರಾವರಿ ಇಲಾಖೆಗೂ, ದಲಿತರಿಗೂ ದಲಿತರ ಆರ್ಥಿಕ ಸ್ವಾವಲಂಬನೆ, ಬಡತನ ನಿರ್ಮೂಲನೆ ಮತ್ತು ಅಸೆಟ್ ಕ್ರಿಯೇಷನ್ ಶಿಕ್ಷಣಕ್ಕೂ ಸಂಬಂಧವಿಲ್ಲದಿದ್ರು ಕೂಡ ಈ ರೀತಿ ದುರ್ಬಳ ಮಾಡ್ಕೊಂಡಿರೋದನ್ನು ನಾವು ನೋಡ್ತಾ ಇದ್ದೀವಿ. ಈಗ ಎಲ್ಲರೂ ಹೇಳ್ತಿರೋದಂದ್ರೆ ಆಯ್ತು, ಇದು ಸೆವೆನ್ ಡಿ ಇದ್ದ ಕಾರಣಕ್ಕೆ ಅದು ನೆಪದಲ್ಲಿ ಬಳಸ್ಕೊಂಡಿದ್ದಾರೆ, ಇನ್ನು ಮುಂದಾದ್ರೂ ಸಹ ನೀವು ಬಳಸ್ಕೋಬಾರ್ದು ಅಂತ ಹೇಳ್ಬಿಟ್ಟು ಸೆವೆನ್ ಡಿ ತೆಗೆದಾಕಿರೋದನ್ನ ಬಳಸ್ಕೋಬಾರ್ದು ಅಂತ ಹೇಳ್ತಾ ಇದ್ದಾರೆ. ಆದರೂ ಸಹ ಮೊನ್ನೆ ಕಳೆದ ವರ್ಷದ ಬಜೆಟ್ನಲ್ಲಿ ಗ್ಯಾರಂಟಿಗೋಸ್ಕರ ಹದಿನಾಲ್ಕು ಲಕ್ಷ ಹದಿನಾಲ್ಕು ಸಾವಿರ ಕೋಟಿಯನ್ನು ಬಳಸ್ಕೊಂಡಿದ್ದಾರಂಥ ವರದಿಯನ್ನು ಸ್ವತಃ ಮಹದೇವಪ್ಪನವರೇ ಬ ಹೇಳಿದ್ರು ಕೂಡ ತೀವ್ರವಾಗಿ ಖಂಡಿಸಲಾಗಿದೆ. ಯಾಕಂದರೆ ಗ್ಯಾರಂಟಿಗಳಲ್ಲಿ ನೀವು ಇದರ ಹಣವನ್ನು ದಲಿತರಿಗೆ ಹೋಗುತ್ತೆ ಅಂತ ಹೇಳ್ತಾ ಇದ್ದೀರಾ, ದಲಿತರಿಗೆ ಮಾತ್ರ ಹೋಗುತ್ತೆ ಅಂತ ಹೇಳಿದ್ದೀರಾ, ಆದರೆ ಅವೆಲ್ಲವೂ ಸಾಮಾನ್ಯದವರಿಗೆ ಇರಬೇಕಾದಂಥ, ಎಲ್ಲರಿಗೂ ಇರಬೇಕಾದಂಥ ಯೋಜನೆಗಳಾಗಿದ್ದು ಎಲ್ಲ ಗ್ಯಾರಂಟಿಗಳು ಗೃಹಲಕ್ಷ್ಮಿಗೆ ಅಥವಾ ಆ ಎಲ್ಲ ರೀತಿಯ ಬಾಬ ಫ್ರೀ ಫ್ರೀ ಬಸ್ ಆಗಿರ್ಬೋದು, ಉಚಿತ ಹೆಣ್ಮಕ್ಳಿಗೆ ಕೊಡ್ತಿರುವಂಥ ಎರಡು ಸಾವಿರ ಆಗಿರ್ಬೋದು, ಅನೇಕ ರೀತಿಯ ಈಗೇನು ಗ್ಯಾರಂಟಿಗಳು ತಂದಿದ್ದಾರೆ. ಅವೆಲ್ಲವೂ ಎಲ್ಲರಿಗೂ ಇರುವಂಥದ್ದು, ಅವೆಲ್ಲ ಸಾಮಾನ್ಯ ವೆಚ್ಚದಿಂದ ಖರ್ಚು ಮಾಡಬೇಕಾಗಿರೋಂಥವು. ಈ ಸಾಮಾನ್ಯ ವೆಚ್ಚದಿಂದ ಖರ್ಚು ಮಾಡಿ ವೆಚ್ಚ ಮಾಡಬೇಕು ಅಂತ ನೀವು ಗ್ಯಾರಂಟಿಗಳಿಂದ ದಲಿತರಿಗೆ ಕಳಿಸಿದ್ದಾರೆ ಅನ್ನುವುದನ್ನು ಕೂಡ ಎಲ್ಲರೂ ಖಂಡಿಸ್ತಾ ಇತ್ತು. ಮತ್ತು ಅನೇಕ ರೀತಿ ಬೈಫರ್ಕೇಶನ್ ಮಾಡೋಕ್ಕೆ ಶುರು ಮಾಡಿಬಿಡ್ತಾರೆ. ಉದಾಹರಣೆಗೆ ಶಾಲೆಗಳಲ್ಲಿ ಬಿಸಿ ಊಟ ಕೊಡಬೇಕಾದಾಗ ಒಂದು ಶ ತರಗತಿಯಲ್ಲಿ ನಾನು ನೂರು ವಿದ್ಯಾರ್ಥಿಗಳಿದ್ರೆ ಆ ನೂರು ವಿದ್ಯಾರ್ಥಿಗಳಲ್ಲಿ ಮೂವತ್ತು ದಲಿತ ವಿದ್ಯಾರ್ಥಿಗಳಿದ್ರೆ ಮೂವತ್ತು ದಲಿತ ವಿದ್ಯಾರ್ಥಿಗಳಿಗೆ ಪ್ರತ್ಯೇಕವಾಗಿ S S P T S P ಇಂದ ಕೊಡುವಂಥದ್ದನ್ನು ಕೂಡ ನಾವು ನೋಡ್ತಾ ಇದ್ದೀವಿ. ಅಂದರೆ ಮಿಕ್ಕ ಎಪ್ಪತ್ತು ವಿದ್ಯಾರ್ಥಿಗಳಿಗೆ ಸಾಮಾನ್ಯ ಸಾಮಾನ್ಯ ಒಂದು ಪರಿಗಣಿಸ್ಬಿಟ್ಟು ಹಣವನ್ನು ವೆಚ್ಚ ಮಾಡ್ತಾರೆ. ದಲಿತ ವಿದ್ಯಾರ್ಥಿಗಳಿಗೆ ಮಾತ್ರ S S P T ಇದನ್ನು ಕೂಡ ಖಂಡಿಸಲಾಯಿತು. ಯಾಕಂದರೆ ಬೈಫರ್ಕೇಶನ್ ಮಾಡುವಂತಿಲ್ಲ. ಯಾವ ಯಾವ ಸೌಲಭ್ಯಗಳಿದಾವೋ, ಯಾವ್ಯಾವ ಕಲ್ಯಾಣ ಯೋಜನೆಗಳಿದಾವೋ ಅವೆಲ್ಲವನ್ನೂ ಸಾಮಾನ್ಯ ವೆಚ್ಚ ಅಂತ ಏನು ಕರಿತಾ ಇದ್ದಾರೆ, ಜನರಲ್ ಎಕ್ಸ್ಪೆಂಡಿಚರ್ ಅಂತ ಏನು ಕರಿತಾ ಇದ್ದಾರೆ, ಇತರ ಜಾತಿಗವ್ರಿಗೆ ಏನು ಮಾಡ್ತಿದ್ದಾರೋ ಅದರಿಂದಲೇ ಮಾಡ್ಬೇಕಂತ ಹೇಳಿ ಸ್ಪಷ್ಟವಾಗಿ ಹೇಳಾಗುತ್ತೆ. ಹೀಗಾಗಿ ಸಿ ಎಂ ಸಿದ್ದರಾಮಯ್ಯನವರಿಗೆ ನಾವು ಈ ಮೂಲಕ ಮೊದಲನೇದಾಗಿ ಕೇಳ್ಕೊಳ್ತಿರೋದಂತಂದ್ರೆ, ಸಾಮಾನ್ಯ ವೆಚ್ಚದಲ್ಲಿ ಏನು ಬರುತ್ತೋ ಅವೆಲ್ಲವನ್ನೂ ದಲಿತ ಎಸ್ ಸಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ವಿದ್ಯಾರ್ಥಿಗಳು ಕೂಡ ಖರ್ಚು ಮಾಡಬೇಕಾಗುತ್ತೆ. ಅವರಿಗೋಸ್ಕರ ಪ್ರತ್ಯೇಕವಾಗಿ S S P T S ಹಣದಿಂದ ದ ದಲಿತರ ಬಿಸಿ ಊಟಕ್ಕೆ ದುಡ್ಡು ಕೊಡೋದು, ಸಮವಸ್ತ್ರಕ್ಕೆ ದುಡ್ಡು ಕೊಡುವಂಥದ್ದು, ಸ್ಕಾಲರ್ಶಿಪ್ ಮತ್ತೆಲ್ಲದಕ್ಕೂ ದುಡ್ಡು ಕೊಡುವಂಥದ್ದನ್ನು ಮಾಡುವಂತಿಲ್ಲ. ಮಿಕ್ಕಂಥ ಮಿಕ್ಕ ಜಾತಿಯ ವಿದ್ಯಾರ್ಥಿಗಳಿಗೆ ನೀವು ಯಾವ ರೀತಿ ಖರ್ಚು ಮಾಡ್ತಿದ್ದಾರೋ ಅವರಿಗೂ ಸಹ ಬಿಸಿ ಊಟಕ್ಕಾಗಲಿ, ಸಮವಸ್ತ್ರಕ್ಕಾಗಲಿ, ಇನ್ಯಾವುದೇ ರೀತಿಯ ಯೋ ಯೋಜನೆಗಳಿಗಾಗಲಿ ಅದೇ ಹಣದಲ್ಲೇ ವೆಚ್ಚ ಮಾಡಬೇಕು ಹೊರತಾಗಿ S S P T S ಹಣವನ್ನು ಬಳಸಿಕೊಳ್ಳುವಂತಿಲ್ಲ. ಮುಖ್ಯಮಂತ್ರಿಗಳಿರುವಂಥದ್ದೇ ಬಡತನ ನಿರ್ಮೂಲನೆ, ಆರ್ಥಿಕ ಸ್ವಾವಲಂಬನೆ, ಶಿಕ್ಷಣ ಮತ್ತು ಅಸೆಟ್ ಕ್ರಿಯೇಷನ್ ಅಂತ ನೀವು ಪದೇ ಪದೇ ಹೇಳ್ಬೇಕಾಗತ್ತೆ. ಹಾಗಿದ್ಮೇಲೆ ಎರಡನೇ ಬೇಡಿಕೆ ಏನು ಅಂತ ನಾವು ಕೇಳೋದಾದರೆ, ಇವತ್ತು ಕರ್ನಾಟಕದ ಮಟ್ಟಿಗೆ ತಗೊಳ್ಳೋದಾದರೆ ಒಂದು ಅಂದಾಜಲ್ಲಿ ಬರುವಂಥದ್ದು ಮೂವತ್ತೊಂದು ಜಿಲ್ಲೆಗಳಿದ್ದಾವೆ. ಮೂವತ್ತೊಂದು ಜಿಲ್ಲೆಗಳಲ್ಲಿ ನೂರ ಮೂವತ್ತೇಳು ತಾಲೂಕುಗಳಿದ್ದಾವೆ. ಇನ್ನೂರ ಮೂವತ್ತೇಳು ತಾಲೂಕುಗಳಲ್ಲಿ ಇಪ್ಪತ್ತೊಂಬತ್ತು ಸಾವಿರ ಗ್ರಾಮಗಳಿದ್ದಾವೆ. ಇಪ್ಪತ್ತೊಂಬತ್ತು ಸಾವಿರ ಗ್ರಾಮಗಳಲ್ಲಿ ಇಷ್ಟು ಮಂಡಲ್ ಬರುತ್ತಂತ ನಿಮಗೆಲ್ಲ ಗೊತ್ತಿದೆ. ಈ ಈ ಇದರಲ್ಲಿ ಬಂದಂತೆ ಉದಾಹರಣೆಗೆ ನಾವು ಇಪ್ಪತ್ತೊಂಬತ್ತು ಸಾವಿರ ಗ್ರಾಮವನ್ನು ನೀವು ಪರಿಗಣಿಸಿದರೆ ಇವತ್ತು ದಲಿತರ ಜನಸಂಖ್ಯೆ ಒಂದು ಕೋಟಿ ನಾಲ್ಕು ಲಕ್ಷ ಅಂತ ಹೇಳಲಾಗುತ್ತೆ. ಯಾಕಂದ್ರೆ ನೀವು ಜನಸಂಖ್ಯೆ ಆ ಜನಾಂಗ ಜಾತಿ ಗಣತಿ ಬಿಡುಗಡೆ ಮಾಡ್ತಾ ಇಲ್ಲ, ಅಥವಾ ಜ ದಲಿತರ ಜನಸಂಖ್ಯೆ ಎಷ್ಟಿದೆ ಅಂತ ನಮ್ಗೆ ಗೊತ್ತಾಗ್ತಾ ಇಲ್ಲ. ಹೀಗಿರುವಂತೆ ಒಂದು ಏ ಈಗಿರುವಂಥ ಒಂದು ಜನಸಂಖ್ಯೆ ಏನಿದೆ, ಒಂದು ಒಂದು ಕೋಟಿ ನಾಲ್ಕು ಲಕ್ಷ ಜನಸಂಖ್ಯೆ ಏನಿದೆ, ಆ ಜನಸಂಖ್ಯೆ ಆಧಾರದಲ್ಲಿ ನೀವು ಇಪ್ಪತ್ತೊಂಬತ್ತು ಸಾವಿರ ಹಳ್ಳಿಗಳಲ್ಲಿ ವಾಸಿಸ್ತಿರುವಂಥ ದಲಿತ ಕುಟುಂಬಗಳಿಗೆ ಈ S S P T S P ಹಣವನ್ನು ಬಳಸಿ ಅವರ ಆರ್ಥಿಕ ಸ್ವಾವಲಂಬನೆ, ಅಸೆಟ್ ಕ್ರಿಯೇಷನ್ನು ಮತ್ತು ಅವರ ಶಿಕ್ಷಣ ಮತ್ತು ಬಡತನ ಈ ಗೋಸ್ಕರ ಬಳಸಬೇಕಂತ ಹೇಳ್ಬಿಟ್ಟು ನಾವು ಎರಡನೇ ಡಿಮ್ಯಾಂಡ್ ಮಾಡ್ತಾ ಇದ್ವಿ. ಇದರಾಚೆಗೆ ಬೇರೆ ಯಾವುದೇ ಕಾರಣಕ್ಕೂ ನೀವು ಬಳಸುವಂತಿಲ್ಲ. ಉದಾಹರಣೆಗೆ ದಲಿತ ಕೇರಿಗೆ ಒಂದು ಟ್ಯಾಂಕ್ ಕಟ್ಟಿಸುವಂಥ ಹಂತದಲ್ಲಿ ಅದ್ದ ಅದ್ದ ಆಯಾ ಊರಿನ ಎಲ್ಲರಿಗೂ ಸಿಗುವಂಥ ನೀರಿನ ಟ್ಯಾಂಕ್ಲಿಂದನೇ ದಲಿತ ಸಮುದಾಯದ ಕೇರಿಗಳು ಕೂಡ ನೀರು ಸಿಗಬೇಕು ಹೊರತಾಗಿ ಅವರು ಪ್ರತ್ಯೇಕವಾಗಿ ಟ್ಯಾಂಕ್ ಕಟ್ಟಿಸಿದ್ರೆ ಮತ್ತಷ್ಟು ನೀವು ಅವ್ರನ್ನ ಡಿಸ್ಕ್ರಿಮಿನೇಟ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೇಕಾಗತ್ತೆ. ದಲಿತರ ಕೇರಿಗಳಿಗೆ ರಸ್ತೆ ಕಟ್ಟಿಸುವಂಥದ್ದಾದರೆ ಅದು ಸಾಮಾನ್ಯ ಹಣದಿಂದ ಕಟ್ಟಿಸ್ಬೇಕಾಗತ್ತೆ, ಜನರಲ್ ಎಕ್ಸ್ಪೆಂಡಿಚರ್ ಕಟ್ಟಿಸ್ಬೇಕು ಹೊರತಾಗಿ S S P T S P ಹಣದಿಂದ ಕಟ್ಟಿಸುವಂತಿಲ್ಲ ಎನ್ನುವುದನ್ನು ಮತ್ತೆ ಮತ್ತೆ ನಿಮಗೆ ನಾವು ಬೇಡಿಕೆ ಇಡ್ತಾ ಇದ್ದೀವಿ. ಮತ್ತು ಇವತ್ತು ನಿಮ್ಗೆ ಕೊಟ್ಟಿರುವಂಥ ಅಂಕಿಅಂಶದ ಪ್ರಕಾರ ಒಂಬತ್ತು ಪರ್ಸೆಂಟ್ ಜನಸಂಖ್ಯೆಗೆ ಒಂದರಿಂದ ಎರಡು ಎಕರೆ ಭೂಮಿ ಇದೆ ದಲಿತರ ಬಳಿ. ಒಂಬತ್ತು ಪರ್ಸೆಂಟ್ ಜನಸಂಖ್ಯೆ ಇರುವಂಥ ಒಂದು ಕೋಟಿ ನಾಲ್ಕು ಲಕ್ಷ ದಲಿತರ ಬಳಿ, ದಲಿತರ ಪೈಕಿ ಒಂಬತ್ತು ಪರ್ಸೆಂಟ್ ಜನಸಂಖ್ಯೆಗೆ ಒಂದರಿಂದ ಎರಡು ಎಕರೆ ಭೂಮಿ ಇದೆ. ನೈಂಟಿ ಟು ಪರ್ಸೆಂಟ್ ಜನಸಂಖ್ಯೆಯ ದಲಿತರಿಗೆ ಭೂರಹಿತರಾಗಿದ್ದಾರೆ. ನೇತೋ ಶೇಕಡ ತೊಂಬತ್ತೆರಡು ಪ್ರಮಾಣದ ದಲಿತರು ಅಂದರೆ ಒಂದು ಕೋಟಿಯಲ್ಲಿ ಹತ್ರ ಹತ್ರ ತೊಂಬತ್ತೆರಡು ಲಕ್ಷದಷ್ಟು ಜನಸಂಖ್ಯೆ ಅಥವಾ ಎಂಬತ್ತು ಲಕ್ಷದಷ್ಟು ಜನಸಂಖ್ಯೆ ಭೂರಹಿತರಿದ್ದಾರೆ. ಹತ್ತತ್ರ ನಾಲ್ಕು ಅದರಲ್ಲಿ ಈ ಭೂರಹಿತರಲ್ಲಿ ನಲವತ್ತೆರಡು ಪರ್ಸೆಂಟ್ ದಲಿತರು ಕೃಷಿ ಕೂಲಿ ಕಾರ್ಮಿಕರಾಗಿದ್ದಾರೆ, ಮೂವತ್ತೊಂಬತ್ತು ಪರ್ಸೆಂಟು ಕೃಷಿಯೇತರ ಕೂಲಿ ಕಾರ್ಮಿಕರಾಗಿದ್ದಾರೆ, ಒಂದು ಪರ್ಸೆಂಟ್ ದಲಿತರು ಸರ್ಕಾರಿ ನೌಕರರಾಗಿದ್ದಾರೆ. ಇದು ನಿಮ್ಮ ಮುಂದಿರುವಂಥ ಅಂಕಿಅಂಶ ನಿಮ್ಮಲ್ಲಿ ಸ್ಪಷ್ಟವಿದೆ. ಇಷ್ಟು ಜನಸಂಖ್ಯೆಗೆ ಅವರ ಅವರ ಹಿನ್ನೆಲೆಗೆ ತಕ್ಕಂತೆ ತಕ್ಕಂತೆ ನೀವು S S P T S ಹಣವನ್ನು ನೀವು ವಿನಿಯೋಗಿಸ್ಬೇಕಂತ ಹೇಳ್ಬಿಟ್ಟು ಮತ್ತೆ ಮತ್ತೆ ನಾವು ಮನವಿ ಮಾಡ್ತಾ ಇದ್ದೀವಿ. ಉದಾಹರಣೆಗೆ ಒಂದು ಪರ್ಸೆಂಟ್ ಇರುವಂಥ ಸರ್ಕಾರಿ ನೌಕರರಿಗೆ ನೀವು ಕೊಡಬೇಕಾದಂತಹ S S P T S ಹಣವನ್ನು ಯಾವ ರೀತಿ ಅಂತ ಹೇಳ್ಬಿಟ್ಟು ಅದನ್ನು ನೀವು ಪ್ಲಾನ್ ಮಾಡ್ಕೋ. ಉದಾಹರಣೆಗೆ ನೈನ್ ನೈನ್ ಪರ್ಸೆಂಟ್ ಒಂದೇ ಎರಡು ಎಕರೆ ಭೂಮಿ ಇರುವಂಥ ದಲಿತರಿಗೆ ಮತ್ತಷ್ಟು ಭೂಮಿ ಕೊಳ್ಳುವಂತಹ, ಮತ್ತಷ್ಟು ಭೂಮಿ ದೊರಕಿ ಅಲ್ಲಿ ನೀರ ಅವ್ರ ಪ ಏನು ಹೇಳ್ತಾರಲ್ಲ ಬೋರ್ವೆಲ್ ಕೊಡಿಸ್ಬಿಟ್ಟು ಹೊಸ ಹೊಸ ರೀತಿಯ ವ್ಯವಸಾಯ ಮಾಡುವಂತಹ ಗೋಸ್ಕರ ಅವರಿಗೆ ಅಥವಾ ಅಸೆಟ್ ಕ್ರಿಯೇಷನ್, ಭೂಮಿ ಕೊಳ್ಳುವಂತಹ ಅಸೆಟ್ ಕ್ರಿಯೇಷನ್ ಅನ್ನು ಮಾಡೋಕ್ಕಾಗುತ್ತೆ. ಭೂರಹಿತ ಕೃಷಿ ಕೃಷಿ ಕಾರ್ಮಿಕರು ಏನಿದ್ದಾರೆ ಮೂವತ್ತೊಂಬತ್ತು ಪರ್ಸೆಂಟು ಅವರು ಭೂಮಿ ಕೊಳ್ಳುವಂತಹ ಎಸ್ ಎಸ್ ಪಿ ಒಂದು ಒಂದು ಅವಕಾಶವನ್ನು S S P T S P ಮೂಲಕ ಕಲ್ಪಿಸಬೇಕಾಗುತ್ತೆ. ಇನ್ನು ಫಾರ್ಟಿ ಒನ್ ಪರ್ಸೆಂಟ್ ಏನು ಕೂಲಿ ಕಾರ್ಮಿಕರಿದ್ದಾರೆ ಅವರು ಹೊಸ ರೀತಿ ಆರ್ಥಿಕ ಸ್ವಾವಲಂಬನೆ ಪಡೆದುಕೊಳ್ಳುವಂತಹ ಥರ, ಅಂದರೆ ಫೌಂಡ್ರಿ ಹಾಕುವಂಥದ್ದು ಅಥವಾ ಫಿಶರಿ ಮಾಡುವಂಥದ್ದು, ಒಂದು ಹಳ್ಳಿ ಒಂದು ಗ್ರಾಮದಲ್ಲಿ ಅಥವಾ ಹೋಬಳಿ ಮಟ್ಟದಲ್ಲಿ ಅನೇಕ ರೀತಿಯ ಆರ್ಥಿಕ ಸ್ವಾವಲಂಬನೆ ಯೋಜನೆಗಳಿದ್ದಾವೆ. ಒಂದು ಸಣ್ಣ ಸಣ್ಣ ಇಂಡಸ್ಟ್ರಿ ಪ್ರಾರಂಭ ಮಾಡುವಂಥದ್ದು, ಅನೇಕ ರೀತಿಯ ಸ್ಟಾರ್ಟಪ್ ಮಾಡುವಂಥದ್ದು, ಈ ರೀತಿಯ ಸ್ವಾವಲಂಬನೆ ಯೋಜನೆ ಇದ್ದಾವೆ. ಅದನ್ನು ಮಾಡುವಂತಹ ಯೋಜನೆಗಳನ್ನು ನೀವು ಕ್ರಿಯೇಟ್ ಮಾಡಬೇಕಾಗುತ್ತೆ. ಮತ್ತು ಏನು ಅಪಾರ ಪ್ರ ಸಂಖ್ಯೆಯಲ್ಲಿ ನಿರುದ್ಯೋಗಿಗಳಿದ್ದಾರೆ ಅವರಿಗೂ ಸಹ ಸ್ವಯಂ ಸ್ವಾವಲಂಬನೆಯಲ್ಲಿ ಮಾಡುವಂತಹ ಉದ್ಯೋಗವನ್ನು ಶುರು ಮಾಡುವಂತಹ ಅವಕಾಶಗಳನ್ನು ನೀವು S S P T S P ಮೂಲಕ ಕಲಿಸ್ಬೇಕಾಗತ್ತೆ. ಅವರಿಗೆ ತರಬೇತಿಗಳು ಕೊಡಬೇಕಾಗತ್ತೆ. ಇವೆಲ್ಲವನ್ನು ಇವೆಲ್ಲವೂ ಬಡತನ ನಿರ್ಮೂಲನೆ, ಆರ್ಥಿಕ ಸ್ವಾವಲಂಬನೆ ಮತ್ತು ಅಸೆಟ್ ಕ್ರಿಯೇಷನ್ ಅಡಿಯಲ್ಲಿ ಬರುತ್ತೆ. ದಯವಿಟ್ಟು ನೀವು ಈ ಕಡೆಗೆ ಗಮನ ಹರಿಸಬೇಕಾಗತ್ತೆ. ಮತ್ತು ಇದು ಯಾವುದಕ್ಕೂ ದಲಿತರು ಸ್ವಾವಲಂಬನೆ, ಆರ್ಥಿಕ ಸ್ವಾವಲಂಬನೆಗಾಗಲಿ, ಬಡತನ ನಿರ್ಮೂಲನೆಗೋಸ್ಕರ ಹೊಸ ಹೊಸ ಉದ್ಯೋಗಗಳನ್ನು ಅಥವಾ ಇಂಡಸ್ಟ್ರಿಗಳನ್ನ ಪ್ರಾರಂಭ ಮಾಡೋದಕ್ಕೆ ಸಾಲ ಮಾಡಬೇಕಾಗಿಲ್ಲ. ಒಂದು ಫಿಶರೀಸ್ ಪ್ರಾರಂಭ ಮಾಡ್ಬೇಕಂದ್ರೆ ಸಾಲ ಮಾಡಬೇಕಾದ ಅವಶ್ಯಕತೆ ಇಲ್ಲ. ಇವೆಲ್ಲವನ್ನು ನೀವು ಅವರಿಗೆ ಕಲ್ಪಿಸ್ಬೇಕಾಗತ್ತೆ. ನೀವು ಸಹ ಹೆಚ್ಚಿಗೆ ಏನೂ ವೆಚ್ಚ ಮಾಡಬೇಕಾಗಿಲ್ಲ. S S P T S ಹಣದಲ್ಲಿ ಮೂವತ್ತೊಂಬತ್ತು ಸಾವಿರ ಕೋಟಿ ಕೊಟ್ಟಿದ್ದೀರಿ ಕಳೆದ ಬಜೆಟ್ನಲ್ಲಿ. ಆ ಮೂವತ್ತೊಂಬತ್ತು ಸಾವಿರ ಕೋಟಿನಲ್ಲೇ ಏನು ಒಂಬತ್ತು ಪರ್ಸೆಂಟ್ ಇರುವಂತಹ ಒಂದರಿಂದ ಎರಡು ಎಕರೆ ಭೂಮಿ ಇರುವಂಥ ಒಂಬತ್ತು ಪರ್ಸೆಂಟ್ ಜನಸಂಖ್ಯೆಗೆ, ತೊಂಬತ್ತು ಭೂರಹಿತ ಕೂಲಿ ಕಾರ್ಮಿಕರಿಗೆ ಇರುವಂಥ ತೊಂಬತ್ತೆರಡು ಪರ್ಸೆಂಟ್ ಜನಸಂಖ್ಯೆಗೆ, ನಲವತ್ತೊಂದು ಪರ್ಸೆಂಟ್ ಜನಸಂಖ್ಯೆಗೆ ಏನು ಕೃಷಿ ಭೂಮಿಕ ಕೂಲಿ ಕಾರ್ಮಿಕರಿದ್ದಾರೆ, ತರ್ಟಿ ನೈನ್ ಪರ್ಸೆಂಟ್ ಜನಸಂಖ್ಯೆ ಏನು ಕೃಷಿಯೇತರ ಕೂಲಿ ಕಾರ್ಮಿಕರಿದ್ದಾರೆ, ಇವೆಲ್ಲರಿಗೂ ನೀವು ಈ ಹಣ ತೊಂಬತ್ತು ಮೂವತ್ತೊಂಬತ್ತು ಸಾವಿರ ಕೋಟಿಯಿಂದ ನೀವು ಏನು ಹಣ ಕೊಡ್ತಾ ಇದ್ದೀರಾ ಅದರ ಮೂಲಕವೇ ಅಸೆಟ್ ಕ್ರಿಯೇಷನ್ನು, ಬಡತನ ನಿರ್ಮೂಲನೆ, ಆರ್ಥಿಕ ಸ್ವಾವಲಂಬನೆ ಮತ್ತು ಶಿಕ್ಷಣ ಕೊಡಬೇಕಾಗತ್ತೆ. ಇದಕ್ಕೋಸ್ಕರನೇ ನೀವು ನೀಲನಕ್ಷೆಯನ್ನು ಹಾಕಿಕೊಳ್ಬೇಕಾಗತ್ತೆ ಎನ್ನುವುದು ಮೊದಲನೇದು. ಎರಡನೇ ಪಾಯಿಂಟ್. ಇನ್ನು ಮೂರನೇದು, ನೀವು ಬಜೆಟ್ ಇರುವುದಕ್ಕಿಂತ ಹದಿನೈದು ದಿವಸ ಮುಂಚೆ, ಇಪ್ಪತ್ತು ದಿವಸ ಮುಂಚೆ ಸಮಾಲೋಚನೆ ಕರೆದ್ರೆ ಯೋಜನೆಗಳು ಚಾಲ್ತಿ ಆಗೋಕ್ಕೆ ಸಾಧ್ಯವೇ ಇಲ್ಲ. ಅದಕ್ಕೋಸ್ಕರ ನೀವು ಅಕ್ಟೋಬರಿಂದಲೇ ಈ ಪ್ರಕ್ರಿಯೆ ಶುರು ಮಾಡಬೇಕಾಗುತ್ತೆ. S C S P T S P ಸಂಬಂಧಪಟ್ಟಂಗೆ ಆಗ್ಲಿಂದನೇ ಯೋಜನೆಗಳನ್ನು ತಯಾರು ಮಾಡಿಕೊಂಡು ಬಜೆಟ್ ಪೂರ್ವನೇ ಎಲ್ಲ ಯೋಜನೆಗಳನ್ನು ಸಿದ್ಧಪಡಿಸಿ ಆ ಯೋಜನೆಗಳಿಗೆ ಹಂಚಿಕೆಯನ್ನು ಬಜೆಟ್ನಲ್ಲೇ ನೀವು ಘೋಷಣೆ ಮಾಡಿಬಿಟ್ರೆ ಆ ಹಂಚಿಕೆ ಹಣ ಅನುದಾನ ಮೇ ತಿಂಗಳ ಹೊತ್ತಿಗೆ ಆಯಾ ನೀವೇನು ಮಾಡಿಕೊಂಡಿರೋ ಯೋಜನೆಗಳಿಗೆ ತಲುಪುವ ಸಾಧ್ಯತೆಗಳಿದ್ದಾವೆ. ಇದನ್ನು ಸಹ ನಿಮ್ಮ ಮುಂದೆ ಮನವಿ ಮಾಡ್ತಾ ಇದ್ದೀವಿ. ಮತ್ತು ಬಹಳ ಮುಖ್ಯವಾದಂಥ ಮನವಿ, ಎಲ್ಲ ದಲಿತ ಸಂಘಟನೆಗಳು ಮತ್ತು ದಲಿತ ಚಿಂತಕರು ಹೇಳುವಂಥದ್ದು ಮಾನಿಟರಿಂಗ್ ಸೆಲ್ ಬೇಕು. ಅಲ್ಲಿ ಕಮ್ಯುನಿಟಿ ರೆಪ್ರೆಸೆಂಟೇಷನ್ ಅಲ್ಲಿ ಈಗಿರುವಂಥ ಅನೇಕ ಕಮಿಟಿಗಳಿದ್ದಾವೆ ದಲಿತರಿಗೆ ಸಂಬಂಧ S S P T S P ಸಂಬಂಧಪಟ್ಟಂತೆ, ಅಲ್ಲಿ ಎಲ್ಲಿಯೂ ಕಮ್ಯುನಿಟಿ ರೆಪ್ರೆಸೆಂಟೇಷನ್ ಇಲ್ಲದಿರೋದ್ರಿಂದ ನೀವು ಈ ಕೂಡಲೇ ಒಂದು ಮಾನಿಟರಿಂಗ್ ಸೆಲ್ ಅಂತ ಮಾಡಬೇಕಾಗತ್ತೆ. ಆ ಮಾನಿಟರಿಂಗ್ ಸೆಲ್ಲಲ್ಲಿ ಎಲ್ಲ ಸಮುದಾಯದ, ಈ ದಲಿತ ಸಮುದಾಯದ ಪ್ರಾತಿನಿಧ್ಯ ಇರಬೇಕಂತ ನೋಡ್ಕೊಳ್ಬೇಕಾಗತ್ತೆ. ಆದರೆ ದಲಿತ ಸಂಘಟನೆಗಳಿಂದ, ದಲಿತ ಚಿಂತಕರಿಂದ, ಅಕಾಡೆಮಿಕ್ ಎಲ್ಲ ರೀತಿಯಿಂದಲೂ ಒಂದು ಪ್ರಾ ಒಂದು ಪ್ರಾತಿನಿಧ್ಯ ಕಲ್ಪಿಸ್ಬಿಟ್ಟು ಒಂದು ಮಾನಿಟರಿಂಗ್ ಸೆಲ್ ಮಾಡಬೇಕಾಗುತ್ತೆ. ಈ ಮಾನಿಟರಿಂಗ್ ಸೆಲ್ ಉದ್ದೇಶವೇ S S P T S P ಹಣ ಸದ್ವಿನಿಯೋಗ ಆಗಬೇಕು, ಅದರ ನಿಜವಾದ ಮೂಲ ಉದ್ದೇಶಕ್ಕೆ ಮಾತ್ರ ಬಳಕೆ ಆಗ್ಬೇಕನ್ನುವಂಥದ್ದು. ಅವ್ರು ಮಾನಿಟರ್ ಮೇಲ್ವಿಚಾರಣೆ ಮಾಡ್ತಾ ಹೋಗ್ತಾರೆ. ಈಗ ಆಲ್ರೆಡಿ ಹೇಳಿದಂತೆ ಈ ಮಾನಿಟರಿಂಗ್ ಸೆಲ್ ಮೇಲ್ವಿಚಾರಣಾ ಸಮಿತಿಗೆ ಇರುವಂಥದ್ದು ಅಸೆಟ್ ಕ್ರಿಯೇಷನ್ ಆಗ್ತಾ ಇದೆಯಾ, ಬಡತನ ನಿರ್ಮೂಲನ ಆಗಿದೆಯಾ, ಆರ್ಥಿಕ ಸ್ವಾವಲಂಬನೆ ದೊರಕಿದೆಯಾ ಮತ್ತು ಶಿಕ್ಷಣ ದೊರಕಿದೆಯಾ, ಅದಷ್ಟನ್ನು ಮಾನಿಟರ್ ಮಾಡುವಂಥ ಜವಾಬ್ದಾರಿ ಕೊಡಬೇಕಾಗತ್ತೆ. ಈ ಮಾನಿಟರಿಂಗ್ ಸೆಲ್ಲನ್ನು ನೀವು ಪ್ರತಿ ತಿಂಗಳು ಅವ್ರ ಜೊತೆಗೆ ಸಭೆ ನಡೆಸ್ಬಿಟ್ಟು ಅದರ ಪ್ರೋಗ್ರೆಸ್ ಅಂತ ಏನು ಕರಿತಾ ಇದೀವಿ ಅದನ್ನು ನೋಡ್ಬೇಕಾಗತ್ತೆ. ಮತ್ತು ಯಾರಾದರೂ ಈ ತಮ್ಮ ಮುಖ್ಯ ಉದ್ದೇಶವನ್ನು ಬಳಸ್ಬಿಟ್ಟು ಆರ್ಟಿಕಲ್ ಫಾರ್ಟಿ ಸಿಕ್ಸ್ ಮತ್ತು ಸೆವೆನ್ ಎ ಅನ್ನ ಉಲ್ಲಂಘಿಸಿದರೆ ಅವ್ರಿಗೆ ಶಿಕ್ಷೆ ಆಗುವಂತೆ ಕೂಡ ನೀವು ನೋಡ್ಕೊಳ್ಬೇಕಾಗತ್ತೆ. ಇದನ್ನು ಸಹ ನಾವು ನಿಮ್ಮ ಮೂಲಕ ಮನವಿ ಮಾಡ್ತಾ ಇದ್ದೀವಿ. ಮತ್ತು S S P T S P ಅನ್ನ ನಿಜಕ್ಕೂ ಅದರ ಫಲಾನುಭವಿಗಳಿಗೆ ಅವರಿಗೆ ಎಲ್ಲಿಯೂ ಲೋಪವಾಗದಂತೆ ತಲುಪುವ ಜವಾಬ್ದಾರಿ ನಿಮ್ಮ ಮೇಲಿದೆ ಮತ್ತು ಮುಖ್ಯ ಸಮಾಜ ಕಲ್ಯಾಣ ಇಲಾಖೆಯ ಸಚಿವರಾದಂತಹ ಮಹದೇವಪ್ಪನವ್ರ ಮೇಲಿದೆ ಅಂತ ನಾವು ಮತ್ತೆ ಮತ್ತೆ ಅವರಿಗೆ ಮನವಿ ಮಾಡ್ತಾ ಇದ್ದೀವಿ. ಇನ್ನು ಎರಡನೇದು ನಿಮ್ಮಲ್ಲಿರುವಂತಹ ದೊಡ್ಡ ಜವಾಬ್ದಾರಿ ಕಾಂತರಾಜು ಆಯೋಗದ ವರದಿಯ ಏನೋ ಜಾ ಸಾಮಾಜಿಕ ಮತ್ತು ಆರ್ಥಿಕ ಸಮೀಕ್ಷೆಯನ್ನು ಆಧರಿಸಿದ ಜಾತಿ ಜನಗಳ ಜಾತಿ ಗಣತಿಯ ವರದಿಯನ್ನು ಮಂಡನೆ ಮಾಡ್ತಾರೆ. ಅವ್ರು ಕೊಟ್ಬಿಟ್ಟು ಆಲ್ರೆಡಿ ಏಳು ಐದಾರು ವರ್ಷದ ಮೇಲಾಗಿದೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲೇ ಕೊಟ್ಟಿದ್ದಾರೆ ಅಂತ ಸಬ್ಮಿಷನ್ ಆಗಿದೆ ಅಂತಂದ್ರೆ ಆಲ್ಮೋಸ್ಟ್ ಐದು ವರ್ಷ ಆಗೋಯ್ತು. ಅದಕ್ಕೋಸ್ಕರ ನೂರ ಅರವತ್ತು ನೂರ ಎಪ್ಪತ್ತು ಕೋಟಿ ವೆಚ್ಚ ಆಗಿದೆ ಅಂತ ನೀವು ಸಹ ಸದನದಲ್ಲಿ ಹೇಳಿದ್ದೀರಾ. ಇಷ್ಟೆಲ್ಲ ಹಣವನ್ನು ವೆಚ್ಚ ಮಾಡಿಬಿಟ್ಟು ಆ ಕಾಂತರಾಜು ಜಾತಿ ಗಣತಿ, ಸಾಮಾಜಿಕ ಮತ್ತು ಆರ್ಥಿಕ ಸಮೀಕ್ಷೆಯ ಜಾತಿ ಗಣತಿಯನ್ನ ನೀವು ಯಾಕೆ ಮಂಡಿಸ್ತಾ ಇಲ್ಲ, ಯಾಕೆ ಸಾರ್ವಜನಿಕ ಚರ್ಚೆಗೆ ಮಂಡಿಸ್ತಾ ಇಲ್ಲ, ಯಾಕೆ ನೀವು ಸಂಪುಟ ಸಭೆಯಲ್ಲಿ ಚರ್ಚೆ ಮಾಡ್ತಾ ಇಲ್ಲ, ಸಂಪುಟ ಸಭೆಯಲ್ಲಿ ಸಾರ್ವಜನಿಕ ಚರ್ಚೆಗೆ ಅನುಮೋದನೆ ಆಗುವಂತೆ ಅನುವಾಗುವಂತೆ ಅನುಮೋದನೆ ಕೊಡ್ತಾ ಇಲ್ಲ, ಯಾಕೆ ನೀವು ಸದನದಲ್ಲಿ ಚರ್ಚೆ ಮಾಡ್ತಾ ಇಲ್ಲ? ಇದನ್ನು ನಾವು ಪದೇ ಪದೇ ಪ್ರಶ್ನೆ ಮಾಡಬೇಕಾಗತ್ತೆ. ನೀವು ಅಹಿಂದ ನಾಯಕತ್ವದ ಬಗ್ಗೆ ಮಾತಾಡ್ತಾ ಇದ್ದೀರಾ ಮತ್ತು ಕಳೆದ ಬಾರಿಯ ಎರಡನೇ ಬಾರಿ ಕಾಂಗ್ರೆಸ್ ಅಧಿಕಾರಕ್ಕೆ ಬರೋಕ್ಕೆ ನೂರ ಮೂವತ್ತೈದು ಪ್ಲಸ್ ಒಂದು ನೂರ ಮೂವತ್ತಾರು ಸ್ಥಾನಗಳನ್ನು ಗೆಲ್ಲುವುದಕ್ಕೆ ಈ ಅಹಿಂದ ಮತಗಳು ನಿಮ್ಗೆ ಸಹಕಾರಿಯಾಗಿದೆ ಅನ್ನೋದನ್ನು ನೀವು ಮರೆಯುವಂತಿಲ್ಲ. ದಲಿತ ಮಹಿಳೆಯರು, ದಲಿತರು ಮತ್ತು ಮುಸ್ಲಿಮರು, ಅಹಿಂದ ಏನಂತದೆ ಅತಿ ಹಿಂದುಳಿದವರು, ನಿಮಗೆ ಮತ ಆಗಿದ್ದ ಕಾರಣಕ್ಕೋಸ್ಕರ ನೀವು ಅಧಿಕಾರಕ್ಕೆ ಬರೋಕ್ಕೆ ಸಾಧ್ಯ ಆಯಿತು. ನೀವು ಏನು ಯಾರಿಗೆ ಭಯ ಬೀಳ್ತಾ ಇದ್ದೀರಲ್ಲ, ಏನು ಬಲಿಷ್ಠ ಜಾತಿಗಳಿಂದ ನೀವು ಅಧಿಕಾರಕ್ಕೆ ಬರೋಕ್ಕೆ ಸಾಧ್ಯನೇ ಇಲ್ಲ. ಅವರಲ್ಲಿ ನಿಮ್ಗೆ ಹನ್ನೆರಡು ಪರ್ಸೆಂಟು ಇಪ್ಪತ್ನಾಲ್ಕು ಪರ್ಸೆಂಟ್ ಒಳಗಡೆ ನಿಮ್ಗೆ ಮತ ಹಾಕಿದ್ದಾರೆ. ಹನ್ನೆರಡು ಪರ್ಸೆಂಟು ಹದಿನೈದು ಪರ್ಸೆಂಟಿಂದ ನಿಮ್ಗೆ ಅಧಿಕಾರಕ್ಕೆ ಬರೋಕ್ಕೆ ಸಾಧ್ಯ ಇಲ್ಲ.
ದಲಿತರು, ಮಹಿಳೆಯರು ಮತ್ತು ಮುಸ್ಲಿಮರು ಸಂಪೂರ್ಣವಾಗಿ ನಿಮಗೆ ಬೆಂಬಲಿಸಿದ ಕಾರಣಕ್ಕೋಸ್ಕರ ನೀವು ಅಧಿಕಾರಕ್ಕೆ ಬಂದಿದ್ದೀರಾ. ಅವರಿಗೋಸ್ಕರ ಬಂದಂತಹ ಜಾತಿ ಗಣತಿಯನ್ನು ನೀವು ಯಾಕೆ ಮಂಡಿಸ್ತಾ ಇಲ್ಲ? ಅದನ್ನು ನೀವು ಅಪ್ರೂವ್ ಮಾಡಬೇಕು, ಸ್ವೀಕರಿಸ್ಬೇಕು ಅನ್ನೋದು ಎರಡನೇ ಚರ್ಚೆ. ಯಾರು ಅದನ್ನು ಕೇಳ್ತಾ ಇಲ್ಲ. ಆದರೆ ನೀವು ಅದನ್ನು ಮಂಡನೆ ಮಾಡಿ ಸಾರ್ವಜನಿಕ ಚರ್ಚೆಗೆ ಬಿಡಿ. ಯಾಕೆ ನೀವು ಲಿಂಗಾಯತರು ಅಥವಾ ಒಕ್ಕಲಿಗರು ಅಥವಾ ಬ್ರಾಹ್ಮಣರ ಒಂದು ಬೆದರಿಕೆಗೆ ಮಳ ಮಣಿಬೇಕನ್ನೋದನ್ನ ನಾನು ನಿಮ್ಮ ಪ್ರಶ್ನೆ. ಅದರಲ್ಲಿ ಮಂಡಿಸೋದರಲ್ಲಿ ಯಾವುದೇ ರೀತಿಯ ಸಂವಿಧಾನ ಲೋಪ ಆಗಕ್ಕೆ ಸಾಧ್ಯನೇ ಇಲ್ಲ. ಅದು ಸಂವಿಧಾನಕ ಸಂವಿಧಾನಾತ್ಮಕವಾದಂಥ ನಿಮ್ಮ ಕರ್ತವ್ಯ ಅದು. ಅದನ್ನು ವಿರೋಧಿಸುವವರು ಸಂವಿಧಾನ ವಿರೋಧಿಗಳಾಗ್ತಾರೆ. ನೀವು ಈ ವಿರೋಧವನ್ನು ನೀವು ಲೆಕ್ಕಿಸ್ದೇನೆ ಅಹಿಂದಕ್ಕೋಸ್ಕರ ಏನು ಜಾತಿ ಗಣತಿ ಮಾಡಿದರೋ ಅದನ್ನು ಸಾರ್ವಜನಿಕವಾಗಿ ಮಂಡಿಸಿ ಅದನ್ನು ಚರ್ಚೆಗೆ ಬಿಡಿ, ಸಾರ್ವಜನಿಕ ಚರ್ಚೆ ಬಿಡಿ. ಅವರಲ್ಲಿ ಏನೇನು ಆ ಆಕ್ಷೇಪಣೆ ಇರುತ್ತೋ ಅವ್ರು ಸಾರ್ವಜನಿಕವಾಗಿ ನಿಮಗೆ ಸಲ್ಲಿಸಲಿ, ಸಮಾಜ ಕಲ್ಯಾಣ ಇಲಾಖೆಗಾಗಲಿ ಅಥವಾ ಆ ಕಾನೂನು ಇಲಾಖೆಗೆ ತಮ್ಮ ಆಕ್ಷೇಪಣೆಗಳನ್ನು ಸಲ್ಲಿಸಲಿ. ಆ ಮೂಲಕ ಆಕ್ಷೇಪಣೆಗಳನ್ನು ಪರಿಶೀಲಿಸಬೇಕು ಬ್ಯಾಡವೋ, ಅದರಲ್ಲಿ ಏನಾದರೂ ಹುರುಳಿದೆ ಅನ್ನೋದನ್ನು ಚರ್ಚೆ ಮಾಡೋಕ್ಕೆ ಅವ್ನಿಗೆ ಅನುಕೂಲ ಆಗುತ್ತೆ. ಅದರ ಆಚೆಗೆ ಬ್ಲ್ಯಾಕ್ ಮೇಲ್ ತಂತ್ರ ಮಾಡುವವರ ವಿರುದ್ಧ ಅವರ ಅವರನ್ನು ಅವರ ಬೆದರಿಕೆಗೆ ನೀವು ಬಗ್ಗಬಾರ್ದು ಅಥವಾ ಅದಕ್ಕೆ ಮಣಿಬಾರ್ದು ಅಂತ ನಾವು ಅಲ್ಲಿ ಎಲ್ಲರೂ ಕೇಳ್ತಾ ಇದ್ದಾರೆ. ನಿಮ್ಮಿಂದ ಇದು ನಿರೀಕ್ಷೆ ಮಾಡ್ತಿಲ್ಲ. ಸಿದ್ದರಾಮಯ್ಯನಂತ ಮುಖ್ಯಮಂತ್ರಿಗಳಿದ್ದಾರೆ, ಅಹಿಂದ ನಾಯಕರಂತ ಎಲ್ಲರೂ ಗೌರವಿಸುವಂಥ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಿದ್ದಾರೆ. ಮಹಾದೇವಪ್ಪ, ಪ್ರಿಯಾಂಕ್ ಖರ್ಗೆ ಮತ್ತು ಜಿ ಪರಮೇಶ್ವರ್ ಮತ್ತು ಮುನಿಯಪ್ಪನಂಥ ದಲಿತ ಮುಖಂಡದ ಸಚಿವರಿದ್ದಾರೆ ಮತ್ತು ಕಾಂತರಾಜ್ ವರದಿ ನಿಮ್ಮ ಕೈಯಲ್ಲಿದೆ. ಇವೆಲ್ಲವೂ ಇಟ್ಕೊಂಡು ನೀವು ಮಂಡನೆ ಮಾಡದೆ ಹೋದರೆ ಅದು ವಂಚನೆ ನೆನೆಸ್ಕೊಳ್ಳುತ್ತಾ ಅಂತ ಹೇಳ್ತಾ ಹೇಳ್ತಾ ಮತ್ತೆ ಮತ್ತೆ ಹೇಳ್ತಾ ಇದ್ವಿ ಕಾಂತರಾಜ್ ವರದಿಯನ್ನು ಜಾರಿಗೊಳಿಸಿ ಅಂತ. ಇನ್ನು ಮೂರನೇದಾಗಿ ಬಹಳ ಮುಖ್ಯವಾಗಿ ಒಳ ಮೀಸಲಾತಿ ಕುರಿತಂತೆ ಈಗ ಆಲ್ರೆಡಿ ನಿಮ್ಮದೇ ಪಕ್ಷ ಇರುವಂತಹ ತೆಲಂಗಾಣದಲ್ಲಿ ರೇವಂತ್ ರೆಡ್ಡಿ ಅವರ ನೇತೃತ್ವದಲ್ಲಿ ಈ ಆ ಕ್ಷಣವೇ ಅತ್ಯಂತ ತುರ್ತಾಗಿ ಸಮೀಕ್ಷೆ ನಡೆಸ್ಬಿಟ್ಟು, ಕೇವಲ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಸಮೀಕ್ಷೆ ನಡೆಸ್ಬಿಟ್ಟು ಅದರ ವಿವರಗಳನ್ನು ತಗೊಂಡು ಅದರ ಆಧಾರದಲ್ಲಿ ಒಂಬತ್ತು ಪರ್ಸೆಂಟು ಮಾದಿಗರು ಮತ್ತು ಇತರ ಸಮುದಾಯಗಳು, ಐದು ಪರ್ಸೆಂಟು the ಅಲ್ಲಿ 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 ಮಾಲ ಮತ್ತು ಇತರ ಸಮುದಾಯಗಳು, ಒಂದು ಪರ್ಸೆಂಟ್ ಅಲೆಮಾಲ ಮತ್ತು ಸಮುದಾಯಗಳು ಅಂತ ಹೇಳ್ಬಿಟ್ಟು ಹಂಚಿಕೆ ಮಾಡಿಬಿಟ್ಟು ಆಲ್ರೆಡಿ ಅದಕ್ಕೆ ಅನುಮೋದನೆ ಪಡ್ಕೊಂಡಿದಂಥ ಅನ ಒಂದು ವಿದ್ಯಮಾನ ನೋಡ್ತಾ ಇದ್ದೀವಿ. ಆದರೆ ನೀವು ನೀವು ಸಹ ಅಹಿಂದ ಚಳವಳಿಯಿಂದ ಬಂದಿರುವಂಥವ್ರು, ಮಹಾದೇವಪ್ಪನಂಥವ್ರು ಇದ್ರೂ ಸಹ ಒಳ ಮೀಸಲಾತಿ ಕಲ್ಪಿಸೋದಕ್ಕೆ ಇನ್ನೂ ಇನ್ನೂ ಒಂದು ತಡ ಆಗ್ತಿರೋದನ್ನು ಕೂಡ ನಾವು ನೋಡ್ತಾ ಇದ್ದೀವಿ. ನಾಗಬಂದೆ ಸಮಿತಿ ರಚಿಸಿರೋದನ್ನು ನಾವು ಸ್ವಾಗತ ಮಾಡಲೇಬೇಕು. ನಿಜಕ್ಕೂ ಉತ್ತಮ ನಡೆಯಾಗಿದೆ. ಕೂಡಲೇ ಆ ಸಮಿತಿಯ ಜವಾಬ್ದಾರಿಗಳಂತ ಯಾರಿಗೂ ಅರ್ಥ ಆಗ್ತಿಲ್ಲ. ಈಗ ಆಲ್ರೆಡಿ ನಾಗಬಂಧ ಸಮಿತಿ ಎಲ್ಲರಿಂದಲೂ ಅದರ ಸ್ಟೇಕ್ ಹೋಲ್ಡರ್ಸ್ ಅಂತ ಕರಿತಾ ಇದ್ದೀರಲ್ಲ, ಈ ಒಳ ಮೀಸಲಾತಿಯ ಸ್ಟೇಕ್ ಹೋಲ್ಡರ್ಸ್ ಅಂತ ದಲಿತ ಸಂಘಟನೆಗಳು ಎಲ್ಲ ರೀತಿಯ ಶ್ವ ಅತಿ ಹಿಂದುಳಿದ ಸಂಘಟನೆಗಳಿಂದ ಒಂದು ಇದು ಕೇಳ್ತಾ ಇದ್ದಾರೆ, ಒಂದು ಅವ್ರ ಜೊತೆಗೆ ಚರ್ಚೆ ಮಾಡ್ತಾ ಇದ್ದಾರೆ, ಸಂವಾದ ಮಾಡ್ತಾ ಇದ್ದಾರೆ, ಅವರಿಂದ ಒಂದು ಶಿಫಾರಸುಗಳನ್ನ ಸ್ವೀಕಾರ ಮಾಡ್ತಾ ಇದ್ದಾರೆ. ಅದು ನಿಜ. ಆದರೆ ಯಾವುದೇ ರೀತಿಯ ಸಂಘಟನೆಗಳಾಗಿರ್ಬೋದು, ಚಿಂತಕರಾಗಿರ್ಬೋದು, ತಮ್ಮ ಶಿಫಾರಸಿನ ಸಂದರ್ಭದಲ್ಲಿ ಅಂಕಿಅಂಶಗಳನ್ನು ಕೊಟ್ಟರೆ ಈ ಈ ಭಾಗದಲ್ಲಿ ಇಷ್ಟು ದಲಿತರಿದ್ದ ದ ಉಪಸಂಘ ಉಪಜಾತಿಗಳಿದ್ದಾರೆ, ಆ ಭಾಗದಲ್ಲಿ ಎಷ್ಟು ಉಪಜಾತಿಗಳಿದ್ದಾರೆ ಅಂಕಿಅಂಶ ಕೊಟ್ಟರೆ ಅದು ಅಧಿಕೃತವಂತ ನೀವು ಒಪ್ಕೊಳ್ಳೋಕ್ಕೆ ಸಾಧ್ಯವಿಲ್ಲ, ಅದು ಅಧಿಕೃತ ಆಗಲಿಕ್ಕೂ ಸಾಧ್ಯವಿಲ್ಲ. ಯಾಕಂದ್ರೆ ಅದು ದೊಡ್ಡ ಮಟ್ಟದ ಒಂದು ಆ ಕಿಯೋಸ್ ಅಂತ ಏನು ಕರಿತಾ ಇದ್ದೀವಿ, ಒಂದು ಗೊಂದಲ ಸೃಷ್ಟಿಯಾಗುತ್ತೆ. ಹೀಗಾಗಿ ನೀವು ತಗೊಂತಿರುವಂಥ ಸಲಹೆಗಳೇನಿದಾವೆ ಅದು ಕೂಡ ನಾವು ಮತ್ತೆ ಮತ್ತೆ ನೋಡಬೇಕಾಗತ್ತೆ. ಮತ್ತು ಎಲ್ಲ ಶಿಫಾರಸುಗಳನ್ನು ಸ್ವೀಕಾರ ಮಾಡ್ತಾ ಇದ್ದಾರೆ, ಅವುಗಳೆಲ್ಲವೂ ಕೊನೆಗೂ ಒಳ ಮೀಸಲಾತಿಯನ್ನು ಜಾರಿಗೊಳಿಸುವ ದಿಕ್ಕಿನಲ್ಲಿ ಇರಬೇಕೇ ಹೊರತಾಗಿ ಮತ್ತಷ್ಟು ಕಗ್ಗಂಟಾಗುವಂತಹ, ಮತ್ತಷ್ಟು ಗೊಂದಲಗೊಳಿಸುವಂಥ ದಿಕ್ಕಿನಲ್ಲಿ ಇರಬಾರ್ದು. ಈಗ ಆಲ್ರೆಡಿ ತಡವಾಗಿ ಹೋಗಿದೆ, ಮತ್ತಷ್ಟು ವಿಸ್ತರಿಸುವ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಅದು ಬಹಳ ವಿಸ್ತರಿಸಿದರೆ ಮತ್ತೊಂದು ಮತ್ತಷ್ಟು ಅದೊಂಥರ ನಿಧಾನ ನಿಧಾನವಾಗಿಯೂ ನಾವು ನಿಧಾನ ಮಾಡೋದು ಕೂಡ ತಪ್ಪ ಅಂತ ಅನ್ಸ್ಕೊಳ್ಳುತ್ತೆ. ಮತ್ತು ಅನೇಕ ಕಡೆ ಕಡೆ ನೀವು ರಿಕ್ರೂಟ್ಮೆಂಟ್ ಆಗ್ತಾ ಇಲ್ಲ, ನೇಮಕಾತಿಗಳ ಮೇಲೆ ತಡೆ ಹಿಡಿಯಲ್ಲ. ಯಾಕಂದ್ರೆ ಒಳ ಮೀಸಲಾತಿ ಜಾರಿಗೊಳ್ಳೋವರೆಗೂ ನೀವು ನೇಮಕಾತಿ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ. ಯಾಕಂದ್ರೆ ಸುಪ್ರೀಂ ಕೋರ್ಟ್ನ ಆದೇಶ ಬಂದಾಗಿದೆ. ಆ ಆರ್ಟಿಕಲ್ ಸಿಕ್ಸ್ಟೀನ್ ಫೋರ್ ಕೂಡ ನಿಮ್ಮ ಕಣ್ಣೆದುರಿದೆ, ಆರ್ಟಿಕಲ್ ಫಾರ್ಟಿ ಸಿಕ್ಸ್ ಕೂಡ ಕಣ್ಣೆದುರು ಇರೋದ್ರಿಂದ ನೀವು ಅದನ್ನು ಭಾಳ ದಿ ಭಾಳ ದಿನಗಳ ಕಾಲ ತಡೆ ಹಿಡಿಯುವಂತಿಲ್ಲ. ಆದರೆ ಒಳ ಒಳ ಮೀಸಲಾತಿ ಕಲ್ಪಿಸದೇನೆ ನೀವು ನೇಮಕಾತಿ ಸಹ ಮಾಡ್ಕೊಳ್ಳುವಂತಿಲ್ಲ. ಎರಡರ ಮಧ್ಯೆ ಇರುವಂತಹ ಒಂದು ಅತ್ಯಂತ ಕ್ಲಿಷ್ಟಕರ ಸಂಕೀರ್ಣ ಸನ್ನಿವೇಶದಿಂದ ನಾವು ಪಾರಾಗಬೇಕು ಅಂತಂದರೆ ಆದಷ್ಟು ಶೀಘ್ರವಾಗಿ ಒಳ ಮೀಸಲಾತಿಯನ್ನು ಜಾರಿಗೊಳಿಸುವುದರ ಕಡೆಗೆ ನೀವು ಹೋಗ್ಬೇಕೇ ಹೊರತಾಗಿ ನಿಧಾನವಾಗಿ ಸಮಯಹರಣ ಮಾಡುವಂತಹ ಆಲೋಚನೆ ಇದ್ದರೆ ಅದು ತಪ್ಪಾಗುತ್ತೆ, ಅದು ಕೊನೆಗೂ ನಿಮಗೆ ಮುಳುವಾಗುತ್ತೆ, ನಿಮ್ಮ ಸರ್ಕಾರಕ್ಕೆ ಮುಳುವಾಗುತ್ತೆ ಅಂತ ನಾವು ನಿಮಗೆ ಒಂದು ಮನವಿಯ ಮೂಲಕ ಹೇಳ್ತಾ. ಯಾಕಂದರೆ ಅದು ನಿಮಗೆ ಎಲ್ಲಿಯೂ ನಿಮಗೆ ನಿಮ್ಮನ್ನು ಬೆಂಬಲಿಸಿದವರಿಗೆ ಒಂದು ನೀವು ಮೋಸಕ್ಕೊಳಗಾಗಿರುವಂಥ ಭಾವನೆ ಬರುತ್ತೆ. ಆ ರೀತಿಯ ಭಾವನೆ ಬಂದರೆ ಅವರು ಮುಂದಿನ ಸಂದರ್ಭದಲ್ಲಿ ನಿಮಗೆ ಯಾವುದೇ ರೀತಿಯ ಮತ ಹಾಕುವುದಕ್ಕೆ ಸಾಧ್ಯತೆಗಳಿಲ್ಲ. ಮತ್ತು ನಾನು ಇದನ್ನು ಈ ರೀತಿಯಾಗಿ ನಿಮಗೆ ಹೇಳುವ ಅವಶ್ಯಕತೆ ಇಲ್ಲ ಅಂತ ನಾವು ಅಂದ್ಕೊಂಡಿದ್ದೀವಿ. ಮತ ಹಾಕೋದಿಲ್ಲ ಅಂತ ಹೇಳ್ಬಿಟ್ಟು ನೀವು ಮಾಡ್ಬೇಕಂತಲ್ಲ, ಇದು ಸಾಮಾಜಿಕ ನ್ಯಾಯದ ಅನುಷ್ಠಾನಕ್ಕೋಸ್ಕರ, ಸಾಮಾಜಿಕ ನ್ಯಾಯವನ್ನು ಜಾರಿಗೊಳಿಸೋದಕ್ಕೋಸ್ಕರ, ಮತ್ತೊಮ್ಮೆ ಹೇಳ್ಬೇಕಾದ್ರೆ ಪ್ರಾತಿನಿಧ್ಯಕ್ಕೋಸ್ಕರ ನೀವು ಇದನ್ನು ಮಾಡಲೇಬೇಕಾಗತ್ತೆ. ಸುಪ್ರೀಂ ಕೋರ್ಟ್ ತೀರ್ಪು ಬಂದಿದೆ, ಇದು ಹತ್ತು ಹನ್ನೆರಡು ಈ ಎರಡು ದಶಕಗಳ ಮೂರು ದಶಕಗಳ ಹೋರಾಟದ ಫಲವಾಗಿ ಬಂದಿರುವಂಥದ್ದು. ಹೀಗಾಗಿ ಮತ್ತಷ್ಟು ತಡ ಮಾಡದೇನೆ ನೀವು ಕೂಡಲೇ ಏನು ನಾಗ ನಾಗಮೋಹನ ಸಮಿತಿಯವನೊಂದು ವರದಿ ಕೊಡುತ್ತೆ, ಆ ವರದಿಯನ್ನು ಆಧರಿಸಿ ಆ ವರದಿಯನ್ನು ಆ ಸಮಂಜಸ ಅನಿಸಿದ್ರೆ ಅದನ್ನು ಕೂಡ ಸಾರ್ವಜನಿಕ ಚರ್ಚೆಗೆ ಬಿಟ್ಬಿಟ್ಟು ಕೂಡಲೇ ಜನಗಣತಿ ನಡೆಸಬೇಕು, ಅಥವಾ ಈ ಹಿಂದಿರುವಂಥ ಕಾಂತರಾಜ್ ವರದಿ ಆಧಾರದಲ್ಲೇ ನೀವು ಒಳ ಮೀಸಲಾತಿ ಕಲ್ಪಿಸ್ಬೋದು, ಅಥವಾ ಸದಾಶಿವ ಆಯೋಗದ ಆ ವರದಿ ಆಧಾರದಲ್ಲೇ ಒಳ ಮೀಸಲಾತಿ ಕಲ್ಪಿಸೋದು ಅನ್ನೋದನ್ನು ಬೇಗ ನಿರ್ಣಯಿಸ್ಬಿಟ್ಟು, ಇವು ಅವೆರಡೂ ಭಾಳ ಹಿಂದಿನ ಆಗಿದ್ದಾವೆ, ಹೊಸದು ಮಾಡ್ಬೇಕಂದ್ರೆ ನಿಮಗೆ ಮೂರು ತಿಂಗಳೊಳಗಡೆನೆ ಜನಗಣತಿ ನಡೆಸುವಂತಹ ಇದು ಇದೆ. ಅದರಲ್ಲಿ ದೊಡ್ಡ ಅಂಗನವಾಡಿ ಕಾರ್ಯಕರ್ತರಿದ್ದಾರೆ, ಆಶಾ ಕಾರ್ಯಕರ್ತರಿದ್ದಾರೆ, ಶಿಕ್ಷಕರಿದ್ದಾರೆ. ಕೇವಲ ಎಸ್ ಸಿ ಎಸ್ ಟಿ ಮತ್ತು ಅತಿ ಹಿಂದುಳಿದವರ ಸಮೀಕ್ಷೆ ಮಾಡಿಬಿಟ್ಟು ಒಳ ಮೀಸಲಾತಿಗೆ ಏನು ಸ್ಟೇಕ್ ಹೋಲ್ಡರ್ಸ್ ಇದ್ದಾರೆ ಅವ್ರದ್ದು ಮಾತ್ರ ಸಮೀಕ್ಷೆ ಮಾಡಿಸ್ಬಿಟ್ರೆ ಮೂರು ತಿಂಗಳೊಳಗೆ ನೀವು ಸಮೀಕ್ಷೆ ಮಾಡಿಸ್ಬೋದು, ಅದನ್ನಾದರೂ ಮಾಡಬೇಕಾಗತ್ತೆ. ಯಾವ ಮಾಡ್ದೇ ಸುಮ್ಮನೆ ಕಾಲಕ್ಷೇಪ ಮಾಡದೆ ಒಂದು ಎರಡು ವರ್ಷ ತಳ್ಳಿಬಿಡ್ತೀವಿ, ಆಮೇಲೆ ಚುನಾವಣೆ ಬಂದಾಗ ನೋಡ್ಕೊಳ್ಳೋದಿದ್ರೆ ಅದು ಕೂಡ ವಂಚನೆ ಅನಿಸ್ಕೊಳ್ಳುತ್ತೆ ಅಂತ ಹೇಳ್ತಾ ಈ ಮೂರನ್ನು ಮತ್ತೊಮ್ಮೆ ನಿಮ್ಮ ಗಮನಕ್ಕೆ ತರ್ತಾ ನಾನು ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.